Kannada ನಾಡು ಉದಯವಾದ ದಿನ ನವೆಂಬರ್. ಹರಿದು ಹಂಚಿ ಹೋಗಿದ್ದಂತಹ ಕರ್ನಾಟಕ ಒಂದುಗೂಡಿದಂತಹ ದಿನ ನವೆಂಬರ್ 1. ಬೆಂಗಳೂರಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರುಗಳು kannada ಜಾಗೃತಿ ಜನರಿಗೆ ಮೂಡಿಸಲಿಕ್ಕೋಸ್ಕರ ಕನ್ನಡದ ನಾಮಫಲಕಗಳು ಕಡ್ಡಾಯವಾಗಿ ಹಾಕಬೇಕು ಅನ್ನುವ ಎಚ್ಚರಿಕೆ ನೀಡಲಿಕ್ಕೋಸ್ಕರ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡದ ಕಲಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಹುಲಿಗಳು ರ್ಯಾಲಿ ಮುಖಾಂತರ kannada ಜಾಗೃತಿ ಮೂಡಿಸುವಂತಹ, ಕರ್ನಾಟಕದಲ್ಲಿ ಕನ್ನಡವನ್ನ ಬಳಸಬೇಕು ಅನ್ನುವ ಎಚ್ಚರಿಕೆಯನ್ನು ನೀಡುವ ಮುಖಾಂತರ ಗಲ್ಲಿ ಗಲ್ಲಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರ ಸಿಂಹಗಳು ರ್ಯಾಲಿ ಮುಖಾಂತರ ರಾಜ್ಯೋತ್ಸವದ ಹಿಂದಿನ ದಿವಸ ಬೆಂಗಳೂರಿನ ಎಲ್ಲ ಕ್ಷೇತ್ರದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರುಗಳು ಈ ರ್ಯಾಲಿ ಮುಖಾಂತರ ಇವತ್ತು ಏನು ಕರ್ನಾಟಕಕ್ಕೆ ಬಂದಿರುವಂತಹ ಭಾಷಾ ಅಲ್ಪಸಂಖ್ಯಾತ ಉದ್ಯಮಿಗಳೇನಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಕೆಲಸಕ್ಕೋಸ್ಕರ ಬಂದಿರುವಂತಹ ಕಾರ್ಮಿಕರಿಗೆ, ಭಾಷಾ ಅಲ್ಪಸಂಖ್ಯಾತ ಕಾರ್ಮಿಕರನ್ನ ಕನ್ನಡದ ವಿಚಾರದಲ್ಲಿ ಜಾಗೃತಿ ಮೂಡಿಸುವ ಮುಖಾಂತರ ಕನ್ನಡವನ್ನ ಬಳಸಿ, ಕನ್ನಡವನ್ನ ಬೆಳೆಸಿ ಅಂತ ಹೇಳಿ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಈ ಜಾಗೃತಿ ರ್ಯಾಲಿ ನಡೆದಂಥದ್ದು ಈ ದೃಶ್ಯ.